ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಏನು ಈ ಪತ್ರಿಕಾಗೋಷ್ಠಿ ಇವತ್ತು ಕರೆದಿದ್ದೀರಿ, ಇದರ ಸಾರಾಂಶ ಇಷ್ಟೇ. ನಿನ್ನೆ ಏನು ಇತಿಹಾಸ ಪ್ರಸಿದ್ಧ 100 ವರ್ಷಗಳು ದಾಟಿರುವಂತಹ the town cooperative ಬ್ಯಾಂಕಿನ ಚುನಾವಣೆ ದಿನಾಂಕ 9 ಫೆಬ್ರವರಿ 2025ರಂದು ನಡೆದಿರುತ್ತೆ. 10 ತಿಂಗಳಾದ ನಂತರ 9/12, 9 ಡಿಸೆಂಬರು ಈ ಚುನಾವಣೆಯ ಫಲಿತಾಂಶವನ್ನು ಅನೌನ್ಸ್ ಮಾಡಿರ್ತಾರೆ. ಈಗ ನಮ್ಮ ಬಾಲಣ್ಣವ್ರು ಹೇಳ್ದಂಗೆ ನಮ್ಮ ಪ್ರಕಾರ 6 ಬರಬೇಕಾಗಿ ಬೋರ್ಡ್ ಅವ್ರದ್ದೇ, 7 ಅವರೇ ಬರ್ತಾಯಿದ್ರು, ಬೋರ್ಡ್ ಅವ್ರದ್ದೇ ಬರ್ತಾಯಿತ್ತು. ಹಳೆ ಓಟಲ್ಲಿ ಏನು 6053 ಓಟ್ ಇದೆಯಲ್ಲ, ಇದು ಯಾವ ರೀತಿ ಇದೆ ಅಂದರೆ ಟೋಟಲ್ಲು ಮೊದಲು 6053 ಓಟು ಬ್ಯಾಂಕಿನಲ್ಲಿ ಲೀಗಲ್ ವೋಟ್ಸ್ ಅಂತೇಳಿ ಅನೌನ್ಸ್ ಮಾಡ್ತಾರೆ. ಅದಾದ ನಂತರ ಉಳಿಕೆ ಷೇರುದಾರರಿಗೂ ಹಕ್ಕು ಸಿಗಬೇಕು ಅಂತ ಏನು ಸನ್ಮಾನ್ಯ ಶ್ರೀ BN ಬಚ್ಚೇಗೌಡರು, ಮಾನ್ಯ ಮಾಜಿ ಲೋಕಸಭಾ ಸದಸ್ಯರು, 2218 ಮತಗಳನ್ನ ನ್ಯಾಯಾಲಯದಿಂದ ಅವರು ಓಟ್ ಚಲಾಯಿಸುವಂಥ ಹಕ್ಕನ್ನು ತರ್ತಾರೆ. ಶ್ರೀ ಗುಲ್ಜಾರ್ ಅಹಮದ್ ಅವರು 2202 ಓಟುಗಳನ್ನ ತರ್ತಾರೆ. ಅದೇ ರೀತಿ ಶ್ರೀ ಸಂದೀಪ್ ಮತ್ತು ಶ್ರೀ ಜಯರಾಜ್ ಅವರು 2 ಓಟುಗಳನ್ನ ತರ್ತಾರೆ. ಅದೇ ರೀತಿ ಶ್ರೀಮತಿ ವರಲಕ್ಷ್ಮಿ ಅವರು 201 ಓಟುಗಳನ್ನ ತರ್ತಾರೆ. ಮತ್ತು ಶ್ರೀ ಸಾದಿಕ್ ಅಹಮದ್ ಅವರು 196 ಓಟುಗಳನ್ನ ಮಾನ್ಯ ಘನ ನ್ಯಾಯಾಲಯದ ಒಂದು ಆದೇಶದ ಮೇರೆಗೆ ಇವ್ರಿಗೆ ಹಕ್ಕು ಕೊಡಬೇಕು ಓಟು ಅಂತೇಳಿ ಒಟ್ಟು 4820 ಮತಗಳನ್ನ ತರ್ತಾರೆ. 6 ಮತ್ತು 4000 ಏನಿತ್ತಿದ್ದು ಒಟ್ಟು ಸುಮಾರು 11,000 ಮತಗಳನ್ನ ಚಲಾವಣೆ ಮಾಡ್ತಾರೆ. ತಮಗೆಲ್ಲ ಗೊತ್ತಿರೋ ವಿಚಾರ. ಲೀಗಲ್ ವೋಟ್ಸು ಒಂದು ಕಡೆ ಮಾಡಿದ್ರು, ಇಲ್ಲಿಗಲ್ ವೋಟ್ಸ್ ಒಂದು ಕಡೆ ಮಾಡಿದ್ರು. ಅದಾದ ನಂತರ ಏನು ಈ ಚುನಾವಣೆಯಲ್ಲಿ ಫಲಿತಾಂಶಗಳು ಮೇಲ್ನೋಟಕ್ಕೆ ಗೊತ್ತಿರುತ್ತೆ, ಅಲ್ಲಿ ಏನು ಚುನಾವಣೆ ಎಣಿಕೆ ನಡೆದ ಸ್ಥಳದಲ್ಲಿ ಗೊತ್ತಾಗಿದೆ. ಆಮೇಲೆ ಇದು ಒಂದು ಟೌನ್ ಕೋಆಪರೇಟಿವ್ ಬ್ಯಾಂಕು, ಎಲ್ಲ ಹಿರಿಯರು, ಮುತ್ಸದಿಗಳು, ಹೊಸಕೋಟೆಯ ಏನು ಹಿರಿತಲೆಗಳು ನಡೆಸ್ಕೊಂಡು ಬಂದಿರುವಂಥ ಒಂದು the town cooperative bank ಆಗಿರುತ್ತೆ. ಇದರಲ್ಲಿ ಎಲ್ಲರೂ ಸೇವೆ ಮಾಡೋಕ್ಕೆ ಬರೋದು. ಈಗ ಯಾರ್ಯಾರು 27 ಜನ ಏನು ಭಾಗವಹಿಸಿದ್ರು ಸೇವೆ ಮಾಡೋಕ್ಕೆ ಬಂದಿರ್ತಾರೆ, ಯಾರೂ ಸ್ವಂತ ಕೆಲಸಕ್ಕೆ ಬರಲ್ಲ. ರಾಜಕೀಯನ ಮಾಡಬೇಕಾಗಿರೋ ಜಾಗಗಳಲ್ಲಿ ರಾಜಕೀಯಗಳಿದೆ, ಮಾಡಬೇಕಾಗಿತ್ತು. ನಮ್ಮ ಬಾಲಣ್ಣವ್ರು ಹೇಳ್ದಂಗೆ ಇಲ್ಲಿ ಮಾಡಬಾರ್ದಾಗಿತ್ತು ಅಂತ ನನ್ನ ಉದ್ದೇಶ. ಆದರೂ ಸಹ ಇದರಲ್ಲಿ ಏನು ಇವರು ಹೆಸರುಗಳು ಹೇಳಿದ್ರು 5 ಜನದ್ದು, ಆ 5 ಜನ ಅವ್ರ ಅಭ್ಯರ್ಥಿಗಳಾಗಿರ್ತಾರೆ.
ಅವರು ಹಿರಿಯರು ಹೋಗಿ ಏನೋ ಓಟ್ ಅವಕಾಶನ ತಂದಿರ್ತಾರೆ ಹೈಕೋರ್ಟಿಂದ. ಇವರು 5 ಜನ ಹೋಗಿ ಬೇಡ ಅದನ್ನ ವಜಾ ಮಾಡಿ ಅಂತೇಳಿ ತಂದು ನ್ಯಾಯಾಲಯ ಅವ್ರಿಗೆ ನಮ್ಮ ಪರವಾಗಿ ಹೋಗಿದ್ದವ್ರಿಗೆ ನೀವು JRCಗೆ ಹೋಗಿ ನಿಮ್ಮ ಅಪೀಲ್ ಹಾಕ್ಕೊಳ್ಳಿ ಅಂತೇಳಿ ವಜಾ ಮಾಡಿ ನಿನ್ನೆ ಅನೌನ್ಸ್ ಮಾಡಿದ್ರು. ಆದರೂ ಅದರಲ್ಲಿ ಸ್ವಲ್ಪ ಹುನ್ನಾರ ನಡೆದಿದೆ ಅಂತೇಳಿ ಎಲ್ಲ ಪೂರ್ತಿ ನಿಮಗೆ ಕುಶಲವಾಗಿ ನಮ್ಮ ಪಾಲಣ್ಣವ್ರು ಹೇಳಿದ್ದಾರೆ. ಆ ರೀತಿ ಮಾಡಬಾರ್ದಾಗಿತ್ತು. ಬೋರ್ಡ್ ನಿಮ್ಮದು ಬಂದಿತ್ತಲ್ಲ, ಈ ಒಂದು ಸೀಟಿಗೆ ಯಾಕೆ ಇಷ್ಟೊಂದು ಇದು ಮಾಡಿದ್ರಿ ಅಂತೇಳಿ, ಅದು ಹಿರಿತಲೆ ಬಸವಣ್ಣವ್ರದ್ದು 9 ಮತಗಳಿಂದ ಅವ್ರಿಗೆ ಹಿನ್ನಡೆ ಆಗಿದೆ ಅಂತೇಳಿ ಅವ್ರು ಹೇಳ್ತಾರೆ. ಇಲ್ಲಿ ಇನ್ನು ಇದು ಮುಂದೆ JRCಗೆ ಹೋಗುವಂಥ ಅವಕಾಶ ಮತ್ತು ಬೇರೆ ಅವಕಾಶಗಳಿರೋದ್ರಿಂದ ಹೋಗ್ತಾರೆ. ಇಷ್ಟೇ ಹೇಳೋದು, ಎಲ್ಲ ನಾವೆಲ್ಲ ಊರವರೇ, ಹೊಸಕೋಟೆ ಅವರೇ, ಆ ಬ್ಯಾಂಕಲ್ಲಿ ನಾವೆಲ್ಲ ಶೇರ್ದಾರ್ರೆ, ಎಲ್ಲರೂ ದುಡಿಯೋದು ಶೇರ್ದಾರಕ್ಕೋಸ್ಕರ. ಇಲ್ಲಿ ರಾಜಕೀಯನ ಪ್ರದರ್ಶನ, ಶಕ್ತಿ ಪ್ರದರ್ಶನ, ಬರೀ ಪ್ರದರ್ಶನ, ರಾಜಕೀಯ ಶಕ್ತಿ ಪ್ರದರ್ಶನ ಮಾಡಿದ್ರಿ, ಮಾಡಬಾರ್ದಾಗಿತ್ತು. ಯಾರಿಗೆ ಸೇವೆ ಸಿಕ್ಕುತ್ತೋ ಅವ್ರು ಮಾಡಲಿ. ಇದನ್ನ ನಮಗೆಲ್ಲ ಬೆನ್ನೆಲುಬಾಗಿ ನಿಂತಹ ಶ್ರೀ MTB ನಾಗರಾಜಣ್ಣವರು, ಅವರ ಮಗ ಆದಂತಹ ಶ್ರೀ MTB Rajesh ಅವರು, ನಮ್ಮ ಲೋಕಸಭಾ ಸದಸ್ಯರಾದಂತಹ ಶ್ರೀ ಸುಧಾಕರ್ ಅವರು ನಮಗೆಲ್ಲ ಶಕ್ತಿ ತುಂಬಿ ನಮ್ಮ ಕೈಯಲ್ಲಿ ಆದಷ್ಟು ನಾವು ಹೋರಾಟ ಮಾಡಿದ್ದೀರಿ. ಅವರಷ್ಟು ಕಾಂಪಿಟೇಷನ್ ಮಾಡೋಕ್ಕೆ ನಮ್ಮ ಕೈಯಲ್ಲಿ ಆಗಿಲ್ಲ, ನಿಜಾನೇ, ಅದು ತೆರೆದ ಪುಸ್ತಕ, ಎಲ್ಲರಿಗೂ ಗೊತ್ತಿರೋದೆ. ಕೈಯಲ್ಲಾದಷ್ಟು ಮಾಡಿದ್ದೀರಿ. ಆದರೂ ಮಾನ್ಯ ಷೇರುದಾರರು, ಹೊಸಕೋಟೆಯ ಏನು ನಾಗರಿಕರು ಮಾನ್ಯ ಷೇರುದಾರರು ನಮಗೆ ಇಷ್ಟು ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ನಾವು ನಮ್ಮ ಏನು MTB ನಾಗರಾಜಣ್ಣವ್ರ ಪರವಾಗಿ, MTB Rajesh ಅಣ್ಣವ್ರ ಪರವಾಗಿ ಮತ್ತು ಸುಧಾಕರ್ ಅವ್ರ ಪರವಾಗಿ, ನಾವೆಲ್ಲ ಪಕ್ಷದ ಬಿಜೆಪಿ ಪಕ್ಷದ ಮುಖಂಡರ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನ ಹೇಳ್ತಾ, ಆಮೇಲೆ ನಿನ್ನೆ ಪ್ರೆಸ್ ಮೀಟಲ್ಲಿ ಹಲವಾರು ಮುಖಂಡರು ಮಾತಾಡಿದ್ದಾರೆ. ಅದರಲ್ಲಿ ಒಬ್ಬರು ಉನ್ನತ ಸ್ಥಾನದಲ್ಲಿರುವಂತಹ ಒಬ್ಬ ವ್ಯಕ್ತಿ ಒಂದು ಪದ ಬಳಸ್ತಾರೆ. ಇಷ್ಟು ವರ್ಷಗಳ ಇವ್ರ ಕೈಯಲ್ಲಿದ್ದಂತಹ ಕಪಿಮುಷ್ಟಿಯಲ್ಲಿ ಇದ್ದಂತಹ ಅಧಿಕಾರನ ನಾವಿವತ್ತು ತಗೊಂಡಿದ್ದೀರಿ ಅಂತೇಳಿ. ನಿಮ್ಗೆ ಅದೆಷ್ಟು ಸರಿ ಅನ್ನುತ್ತೆ ಆ ಪದ? ಈಗ ಹೊಸಕೋಟೆ ತಾಲೂಕು ಜನಪ್ರತಿನಿಧಿ ಆಗಿದ್ದಾರೆ, ಸಾರ್ವಜನಿಕರು ಮತ ಕೊಟ್ಟಿದ್ದಾರೆ, ಮತ್ತೆ PLD bank 20 ವರ್ಷದಿಂದ ಇದ್ರು, ಈಗಲೂ ಇದ್ದಾರೆ. TAPCMS ಅಲ್ಲೂ ಇದ್ದೀರಾ ಹಲವಾರು ವರ್ಷ, ಸುಮಾರು 20-25 ವರ್ಷದಿಂದ PLD ಬ್ಯಾಂಕಲ್ಲಿ ಇದ್ದೀರಾ, SFC ಬ್ಯಾಂಕಲ್ಲಿ ಇದ್ದೀರಾ, ಏನು ಇವಾಗ ಹೊಸಕೋಟೆ ಯೋಜನಾ ಪ್ರಾಧಿಕಾರದಲ್ಲಿ ಇದ್ದೀರಾ. ಅದನ್ನ ನೀವು ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದೀರಾ ಅಂತ ಹೇಳಕ್ಕಾಗತ್ತಾ? ಅದೆಲ್ಲ ತಪ್ಪಲ್ವಾ? ಪದ ಬಳಕೆ ಮಾಡುವಾಗ ಆ ಪದನ ಬಳಸಿರುವಂತ ಒಬ್ಬ ಮುಖಂಡರು ಯೋಚನೆ ಮಾಡಿ ಬಳಸಬೇಕಾಗತ್ತೆ. ನಮ್ಗೆ ಅವಕಾಶ ಕೊಟ್ಟಿದ್ರು, ನಾವು ಮಾಡಿದ್ದೀರಿ. ಇವಾಗ ದೇವ್ರು ನಿಮ್ಗೆ ಅವಕಾಶ ಕೊಟ್ಟಿದ್ದಾನೆ, ಮತದಾರರು ನಿಮ್ಗೆ ಅವಕಾಶ ಕೊಟ್ಟವ್ರೆ, ಷೇರ್ದಾರರು ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ, ನೀವು ಇನ್ನೂ ಚೆನ್ನಾಗಿ ಮಾಡಿ. ಅದ್ ಬಿಟ್ಬಿಟ್ಟು ಕಪಿಮುಷ್ಟಿಯಲ್ಲಿತ್ತು ಆ ಪದಗಳೆಲ್ಲ ಬಳಸೋದು ನಿಮ್ಗೆ ಎಷ್ಟು ಒಂದು ಶೋಭೆ ತರುತ್ತೆ ಅಂತೇಳಿ ನಿಮಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ. ಆ ಪದಗಳನ್ನು ಬಳಸುವಾಗ ಮುಂದಿನ ದಿನಗಳಲ್ಲಿ ನೋಡ್ಕೊಂಡು ಬಳಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ.